ಬಾರೋ ನಮ್ಮ ಮನೆಗೆ ಶ್ರೀಕೃಷ್ಣರಾಯ, ಬಾರೋ ನಮ್ಮ ಮನೆಗೆ. ಬಾರೋ ಬಾರೋ ಗೋವಿಂದ ಬಾರೋ, ಬಾರೋ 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 ಗೋವಿಂದ ಬಾರೋ, ಬಾರಯ್ಯ ಸನ್ಮಾರ್ಗ ಮಾರಿ ತೋರೋ ದೇವ, ಬಾರೋ ನಮ್ಮ ಮನೆಗೆ ಶ್ರೀಕೃಷ್ಣರಾಯ, ಬಾರೋ ನಮ್ಮ ಮನೆಗೆ.
ಏನಾಯ್ತು ಅಜ್ಜಯ್ಯ?
ಇನ್ನು ಮುಂದೆ ಹೋಗ್ಲಿಕ್ಕಿಲ್ಲ.
ಯಾಕೆ?
ಮುಂದೆ ಹೋಗ್ಲಿಕ್ಕೆ ನಾನು ಬಿಡುವುದಿಲ್ಲ.
ಅಜ್ಜಯ್ಯ, ಇದು ತಪ್ಪಲ್ವಾ?
ತಪ್ಪು ನಿಮಗೆಣಿಸಬಹುದು.
ಮಾವನ ಕರೆಯನ್ನು ಹೊತ್ತು ತಂದವ ನೀನು.
ಹೌದು.
ಮುಂದೆ ಹೋಗ್ಲಿಕ್ಕಿಲ್ಲ ಅಂತ ಅಂದ್ರೆ?
ಅಲ್ಲಿ ಹೋಗುವುದೇ ಬೇಡ ಅಂತ ಹೇಳಿದ್ದಲ್ಲ.
ಮತ್ತೆ?
ನೋಡಿ, ಇದು ನಮ್ಮ ಮನೆ.
ಹ.
ಗೋವಿಂದ, ನಮ್ಮ ಮನೆಗೆ ಬಂದು ನಾನು ಕೊಡುತ್ತಿರುವಂತಹ ಆತಿಥ್ಯವನ್ನು ಸ್ವೀಕರಿಸಿ ಮುಂದೆ ಹೋಗಬಹುದು ದೇವರೇ.
ಓ. ಅಜ್ಜಯ್ಯ, ಭಕ್ತರ ಬೇಡಿಕೆಗೆ ಎಂದೂ ಇಲ್ಲ ಅಂತ ಯಾವ ದೇವನು ಹೇಳುವುದಿಲ್ಲ. ಇಲ್ಲಿ ನಾನು ದೇವರು ಅಂತ ಹೇಳ್ತಾ ಇರುವುದಲ್ಲ, ನಿನ್ನ ಭಕ್ತಿ ದೊಡ್ಡದು ಇಲ್ಲಿ. ಆದರೂ ವಿನಯಪೂರ್ವಕವಾಗಿ ನಾನು ಇದನ್ನು ತಿರಸ್ಕರಿಸ್ತಾ ಇದ್ದೇನೆ. ಯಾಕೆ ಬಲ್ಲೆಯ?
ಯಾಕೆ?
ನೀನು ಕಂಸನ ಅಡಿಯಾಳಾಗಿ ಬದುಕುತ್ತಾ ಇರುವವ.
ಹೌದು.
ಆತನ ಉಪ್ಪಿನ ಋಣ ನಿನ್ನ ಮೇಲಿದೆ.
ಹೌದು.
ಆತನ ಋಣವನ್ನು ಹೊಂದಿದವನ ಮನೆಯಲ್ಲಿ ನಾನೊಂದು ತೊಟ್ಟು ನೀರನ್ನು ಸ್ವೀಕರಿಸಿದೆ ಅಂತಾದರೂ ಕಂಸನ ಋಣ ಎನ್ನುವುದು ನನಗೆ ಬಾಧಿಸುವುದಿಲ್ಲವೇ ಹೇಳು? ಋಣವನ್ನು ಇಟ್ಟುಕೊಂಡು ನಾನವನನ್ನು ಕೊಲ್ಲಲು ಸಾಧ್ಯವೇ ಅಜ್ಜಯ್ಯ?
ನಮ್ಮ ಮನೆಗೆ ಬರುವುದೇ ಇಲ್ವ ದೇವರೇ?
ಹಾ ಹಾ, ಹಾಗಲ್ಲ. ಬಂದಂತಹ ಉದ್ದೇಶ ಈಡೇರಿದ ಮೇಲೆ ಖಂಡಿತವಾಗಿ ಬಂದೇ ಬರ್ತೇನೆ. ಆದೀತಾ?
ನಿಮ್ಮ ಬರವನ್ನು ಕಾಯುತ್ತಾ ಇರ್ತೇನೆ ದೇವರೇ.
ನಮೋ.
ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ ಕೃಷ್ಣ.